ಸಜ್ಜನರ ಕೂಟ ಇದ್ರೆ ಅದು ಒಂದು ಉತ್ತಮ ಸಂಸ್ಕಾರ ಸಿಗ್ತದೆ ಅಂತೇಳಿ ನಾವೆಲ್ಲ ಭಾವಿಸ್ತವರು. ದೇವನನ್ನು ನೆನೆಯುತ್ತಾ ಈ ಊರಿನ ಬಸದಿಯ ಆದಿನಾಥ ಸ್ವಾಮಿಯಾಗಿ ಎಲ್ಲ ದೈವ ದೇವರನ್ನು ನೆನೆಯುತ್ತಾ ಇಂದಿನ karkala ತಾಲೂಕು ಇಪ್ಪತ್ತನೇ ಈ ಒಂದು ಸಾಹಿತ್ಯ ಸಮ್ಮೇಳನದ ಸಮಾರೋಪ ಸಮಾರಂಭದ ವೇದಿಕೆಯಲ್ಲಿರುವ ಇವತ್ತಿನ ಈ ಒಂದು ಸಮಾರಂಭದ ಸಮ್ಮೇಳನದ ಅಧ್ಯಕ್ಷರಾಗಿದ್ದು ನಮ್ಮ ಹಿರಿಯರು ಆಗಿರುವಂಥ ಗುಣಪಾಲ್ ಕಡಂಬ್ರವರೇ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂಥ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರು, ಯಶಸ್ವಿ ಕಾರ್ಯಕ್ರಮಗಳನ್ನು ಸಂಘಟನೆ ಮಾಡಿ karkalaದಲ್ಲಿ ಸಾಹಿತ್ಯದ ಬೆಳವಣಿಗೆಗೆ ತನ್ನ ವಿಶಿಷ್ಟ ಕೊಡುಗೆಯನ್ನು ನೀಡ್ತಿರುವಂಥ ನಮ್ಮ ಆತ್ಮೀಯರಾದ ಕೊಂಡಲ್ಲಿ ಪ್ರಭಾಕರ್ ಶೆಟ್ಟಿಯವರೇ, ಉಡುಪಿ ಜಿಲ್ಲೆಯಲ್ಲಿ ಕನ್ನಡ ಸಾಹಿತ್ಯದ ರಥವನ್ನು ಉತ್ತುಂಗಕ್ಕೇರಿಸಿ ನಮ್ಮ ಕನ್ನಡದ ಸಾಹಿತ್ಯವನ್ನು ಉಳಿಸುವಲ್ಲಿ ತನ್ನನ್ನು ಪೂರ್ಣವಾಗಿ ತೊಡಗಿಸಿಕೊಂಡಿರುವಂಥ ನಮ್ಮ ನೀಲಾವರ ಸುರೇಂದ್ರ ಅಡಿಗರವರೇ, ವೇದಿಕೆಯ ಮೇಲಿರುವಂಥ ಎಲ್ಲ ಗಣ್ಯರೇ, ಸೇರಿರುವಂಥ ಎಲ್ಲ ಬಂಧುಗಳೇ, ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮ್ಮ ಸಾಹಿತ್ಯ ಇರ್ಬೋದು, ಸಂಸ್ಕ ಸಂಸ್ಕಾರಯುತ ಸಮಾಜ ಇರ್ಬೋದು, ಇದೆಲ್ಲವನ್ನು ಯಾರು ಮುನ್ನಡೆಸಬೇಕು ಅಂದರೆ ನಾವೇ ಮುನ್ನಡೆಸಬೇಕು. ಅದು ನಮ್ಮ ಜೀವನದಲ್ಲಿ, ನಮ್ಮ ವೃತ್ತಿ ಕ್ಷೇತ್ರದಲ್ಲಿ ನಾವು ಯಾವ ರೀತಿ ಪ್ರತಿಯೊಂದು ಕ್ಷೇತ್ರವನ್ನು ಪ್ರತಿನಿಧಿಸಬೇಕು, ಅದನ್ನು ಹೇಗೆ ಉಳಿಸ್ಕೊಂಡು ಹೋಗಬೇಕು ಅಂತೇಳಿ ನಾವು ಯಾವತ್ತೂ ಚಿಂತನೆ ಮಾಡಬೇಕಾದಂಥ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಅದಕ್ಕೆ ನಮಗೊಂದು ಆದರ್ಶಪ್ರಾಯರಾಗಿರುವಂಥ ವ್ಯಕ್ತಿ ಮಾನ್ಯ ಗುಣಪಾಲ್ ಕಡಂಬರವರು. ಮೊನ್ನೆ ಈ ಒಂದು ಇಪ್ಪತ್ತನೇ ಸಾಹಿತ್ಯ ಸಮ್ಮೇಳನದ ಸಮ್ಮೇಳನ ಅಧ್ಯಕ್ಷರಾಗಿ ಅವರನ್ನು ಆಯ್ಕೆ ಮಾಡಿದ್ದೇವೆ ಅಂತೇಳಿ ಕೊಂಡಲ್ಲಿ ಪ್ರಭಾಕರ್ ಶೆಟ್ಟಿ ಅವರು ಮತ್ತು ಅವ್ರ ತಂಡದವರು ನನಗೆ ಹೇಳಿದ್ರು. ಆಗಲೇ ನಾನು ಹೇಳಿದೆ, ಒಬ್ಬ ಆ ಹುದ್ದೆಗೆ ಯೋಗ್ಯ ವ್ಯಕ್ತಿ ಸಿಕ್ಕಿದ್ದಾರೆ, ಯೋಗ್ಯ ಸ್ಥಳದಲ್ಲಿ ಸಿಕ್ಕಿದ್ದಾರೆ. ಅವರೇ ಒಂದು ನಿರ್ಮಾಣ ಮಾಡಿರುವಂಥ ಈ ಒಂದು ಕನ್ನಡ ಮಾಧ್ಯಮ ಪ್ರೌಢಶಾಲೆಯಲ್ಲಿ ರಜತ ಸಂಭ್ರಮ ಆಗ್ತಾ ಇರುವ ಸಂದರ್ಭದಲ್ಲಿ ಅವರೇ ಸಮ್ಮೇಳನ ಅಧ್ಯಕ್ಷರಾಗಿ ಆ ಒದಗಿ ಬಂದಿರುವಂಥದ್ದು ನಮ್ಮೆಲ್ಲರ ಭಾಗ್ಯ. ಯಾಕೆಂದ್ರೆ ಬೆಳಿಗ್ಗೆಯಿಂದ ನೀವು ಎಲ್ಲರೂ ಹೇಳುವಾಗ ಕೇಳ್ತಾ ಇದ್ದೀರಿ, ಅವರು ಖಾಲಿ ಸಾಹಿತ್ಯದ ಕೊಡುಗೆ ಮಾತ್ರ ಅಲ್ಲ, ಅವರೊಂದು ವಿದ್ಯಾಸಂಸ್ಥೆಯಲ್ಲಿ ಪ್ರಾಚಾರ್ಯರಾಗಿ ಮುಖ್ಯ ವ್ಯವಸ್ಥಾಪಕರಾಗಿದ್ದದ್ದು ಮಾತ್ರ ಅಲ್ಲ, ಆ ಒಂದು ಆ ಒಂದು ಶಿಕ್ಷಣ ಸಂಸ್ಥೆಗೆ ಹೆಸರನ್ನು ತಂದುಕೊಟ್ಟದ್ದು, ಅಲ್ಲಿ ವಿದ್ಯಾರ್ಥಿಗಳಿಗೆ ಉತ್ತಮ ವೇದಿಕೆಯನ್ನು ಮಾಡಿಕೊಟ್ಟದ್ದು ಮಾತ್ರ ಅಲ್ಲ, ಇವತ್ತು ಧಾರ್ಮಿಕವಾಗಿರ್ಬೋದು, ವಿಶೇಷವಾಗಿ ಕಂಬಳ ಕ್ಷೇತ್ರದಲ್ಲಿ ಅದು ಆಧುನಿಕ ಸ್ಪರ್ಶವನ್ನು ಕೊಟ್ಟು ಇವತ್ತಲ್ಲಿ ನ್ಯಾಯ ಸಿಗ್ತಾ ಇಲ್ವಾ, ಅಲ್ಲಿ ಆ ಕೋಣಗಳ ಯಜಮಾನರಿಗೆ ಒಂದು ಅನ್ಯಾಯ ಆಗ್ತದೆ, ಒಳ್ಳೆಯ ರಿಸಲ್ಟ್ ಸಿಗ್ತಾ ಇಲ್ವ ಅನ್ನೋ ಸಂದರ್ಭದಲ್ಲಿ ಅದಕ್ಕೆ ಆಧುನಿಕ ಸ್ಪರ್ಶವನ್ನು ಕೊಟ್ಟು ಎಲ್ಲ ಟೀಕೆಗಳನ್ನು ಎದುರಿಸಿ, ಯಾವುದೇ ಟೀಕೆ ಬಂದರೂ ಅದು ನನಗೆಲ್ಲ, ನನ್ನ ಕರ್ತವ್ಯವನ್ನು ನಾನು ಮಾಡ್ತಾ ಇದ್ದೇನೆ ಅಂತೇಳಿ ಪ್ರಾಮಾಣಿಕವಾಗಿ ಮಾಡಿ ನಮ್ಮ ದಕ್ಷಿಣ ಕನ್ನಡ ಅವಿಭಾಜಿತ ಜಿಲ್ಲೆಯ ಒಂದು ವಿಶೇಷ ಜಾನಪದ ಕ್ರೀಡೆ ಅದು ಕಂಬಳ. ಅದನ್ನು ಇವತ್ತು ಬೆಳೆಸುವಲ್ಲಿ ಉಳಿಸುವಲ್ಲಿ ಪ್ರಾಮಾಣಿಕವಾಗಿ ಪ್ರಾರ್ಥನೆ ಒಂದು ಪ್ರಯತ್ನವನ್ನು ಮಾಡಿದವರು ಗುಣಪಾಲ್ ಕಡಂಬರವರು. ಆದ್ರಿಂದ ನಾನು ಹೇಳ್ದೆ, ಈಗ ಈ ವ್ಯವಸ್ಥೆಯಲ್ಲಿ ಸಮಾಜವನ್ನು ಸುಸ್ಥಿತಿಯಲ್ಲಿಡುವುದು, ಮುಂದಿನ ಸಮಾಜಕ್ಕೆ ಉತ್ತಮ ಸಮಾಜವನ್ನು ನಿರ್ಮಿಸಿಕೊಡುವುದು ಅದು ನಮ್ಮ ಪ್ರಾಮಾಣಿಕ ಕರ್ತವ್ಯ. ಅದನ್ನು ನಾವು ಗುಣಪಾಲ್ ಕಡಂಬರಿಂದ ಕಲೀಲಿಕ್ಕೆ ತುಂಬ ಉಂಟು. ಅವರು ಈ ವಿಚಾರವಾಗಿ ನಮಗೆ ಆದರ್ಶ ವ್ಯಕ್ತಿ. ಆದ್ರಿಂದ ಈ ಒಂದು ಶಿರ್ಲಾಲ್ನ ಪರಿಸರದಲ್ಲಿ ಕೂಡ ಅವರ ಒಂದು ಆ ಒಂದು ಕುಮ್ಕಿ ಜಾಗದಲ್ಲಿ ಅವರು ಇದನ್ನು ಪಡ್ಕೊಂಡ ಜಾಗ ಅವರ ಹಿರಿಯರ ಆಸ್ತಿ ಅಲ್ಲ, ಆದರೂ ಇಲ್ಲಿ ಏನೋ ಅವರಿಗೆ ತೋಟ ಮಾಡ್ಬೋದಿತ್ತು. ನಾನು ಇಪ್ಪತ್ತೈದು ವರ್ಷಗಳ ಹಿಂದೆನೂ ಈ ಈ ಶಾಲೆ ಪ್ರಾರಂಭ ಆಗುವಾಗ ನಾನು ಕೇಳ್ಕೊಂಡಿದ್ದೇನೆ. ಅವರ ಪ್ರಯತ್ನ, ಅವರ ಎಲ್ಲ ರಾಜಕೀಯ ವ್ಯಕ್ತಿಗಳನ್ನು ಸಂಪರ್ಕ ಮಾಡಿ ಈ ಊರಿನ ಎಲ್ಲ ಅಭಿವೃದ್ಧಿ ಕಾಮಗಾರಿಗಳನ್ನು ಆಗುವಾಗೆ ನೋಡಿಕೊಂಡದ್ದು, ಈ ಒಂದು ಸರ್ಕಾರಿ ಶಾಲೆ ಪ್ರಾರಂಭ ಮಾಡಲಿಕ್ಕೆ ಅವರ ಕೊಡುಗೆ, ಇದೆಲ್ಲವನ್ನು ನಾವು ಗಮನಿಸಿದ್ದೇವೆ. ಆದ್ರಿಂದ ಇವತ್ತೊಂದು ಅರ್ಥಪೂರ್ಣವಾಗಿ ಸಮಾಜಕ್ಕೆ ಸಂದೇಶ ಕೊಡುವಂತಹ ಒಂದು ಸಭೆ ಇವತ್ತಿನ ಸಾಹಿತ್ಯ ಸಮ್ಮೇಳನ ಆಗಿದೆ. ನಾವು ಸಮಾಜಕ್ಕೆ ಯಾವ ರೀತಿ ಕೊಡುಗೆ ಕೊಡಬೇಕು ಅಂತೇಳಿ ನಮಗೆ ಗುಣಪಾಲ್ ಕಡಂಬರನ್ನ ನೋಡಿ ಕಲೀಲಿಕ್ಕುಂಟು. ನಾವೆಲ್ಲರೂ ಇದಕ್ಕೆ ಆದರ್ಶರಾಗಬೇಕು, ಅವರಂತೆ ನಾವು ಕೂಡ ಸಮಾಜಮುಖಿಯಾಗಿ ಕೆಲಸ ಮಾಡಬೇಕು. ಯಾಕೆ ಹೇಳ್ತಾ ಅಂದ್ರೆ, ನಾವು ಪ್ರತಿದಿನವೂ ಕಲೀಲಿಕ್ಕುಂಟು ಈ ಸಮಾಜದಲ್ಲಿ. ಈ ಸಮಾಜವೇ ನಮಗೆ ಪಾಠಶಾಲೆ. ಅದರಲ್ಲಿ ನಾವು ಒಳ್ಳೆಯದನ್ನು ಸ್ವೀಕಾರ ಮಾಡಬೇಕು, ಕೆಟ್ಟದ್ದನ್ನು ಬಿಟ್ಟು ಬಿಡಬೇಕು. ಆ ಒಳ್ಳೆಯದನ್ನು ಸ್ವೀಕಾರ ಮಾಡೋದ್ರಲ್ಲಿ ನಮಗೆ ಗುಣಪಾಲ ಕಡಂಬರ ಜೀವನಾದರ್ಶವನ್ನು ನಾವು ಸ್ವೀಕಾರ ಮಾಡಿದರೆ ಒಳ್ಳೆಯದು ಅಂತೇಳಿ ನನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸುತ್ತಾ, ವಿಶೇಷವಾಗಿ ಸಜ್ಜನರ ಕೂಟ ಇದ್ರೆ ಅದು ಒಂದು ಉತ್ತಮ ಸಂಸ್ಕಾರ ಸಿಗ್ತದೆ ಅಂತೇಳಿ ನಾವೆಲ್ಲ ಭಾವಿಸ್ತವರು. ಕೊಂಡಲ್ಲಿ ಪ್ರಭಾಕರ್ ಶೆಟ್ಟರು ಮತ್ತು ಅವರ ತಂಡ ಒಂದು ಸಜ್ಜನರ ಕೂಟ. ಇವತ್ತು karkala ದಲ್ಲಿ ಎಲ್ಲ ಬೇರೆ ಬೇರೆ ಸಂಘ ಸಂಸ್ಥೆಗಳು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸೇವೆಯನ್ನು ಮಾಡ್ತಾ ಇದ್ದಾರೆ. ಆದರೆ ಈ ಒಂದು ಕನ್ನಡ ಸಾಹಿತ್ಯ ಪರಿಷತ್ ಅದು ಒಂದು ದಿನದ ಕಾರ್ಯಕ್ರಮ ಮಾತ್ರ ಅಲ್ಲ, ವರ್ಷವಿಡೀ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಹಾಕೊಂಡು ಕನ್ನ ಸಾಹಿತ್ಯವನ್ನು ಹೇಗೆ ಬೆಳೆಸಬೇಕು, ಒಂದು ಕನ್ನಡವನ್ನು ಹೇಗೆ ಬೆಳೆಸಬೇಕು ಅಂತೇಳಿ ವರ್ಷದ ಪೂರ್ತಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಹಾಕಿಕೊಂಡು ಈ ಒಂದು ಸಂಸ್ಥೆಯನ್ನು ಮುನ್ನಡೆಸ್ತಾ ಇದ್ದಾರೆ. ಅವರಿಗೆ ಕೊಂಡಲ್ಲಿ ಪ್ರಭಾಕರ್ ಶೆಟ್ಟಿ ಅವರಿಗೆ ಮತ್ತು ಅವರ ಇಡೀ ತಂಡಕ್ಕೆ ವಿಶೇಷವಾಗಿ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಮುಂದಿನ ವಿದ್ಯಾರ್ಥಿಗಳು ಕೂಡ ಸಂಸ್ಕಾರಯುತ ಸಾಹಿತ್ಯದ ಒಂದು ಅಭಿರುಚಿಗೆ ಹೊಂದಿಕೊಳ್ಳುವಂತಹ ವಾತಾವರಣ karkala ದಲ್ಲಿ ಪ್ರಾರಂಭ ಆಗಲಿ ಅಂತೇಳಿ ಹೇಳಿ ಎಲ್ರಿಗೂ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.